ನಮಸ್ಕಾರ ಗೆಳೆಯರೇ, ಭಾರತದ ವಿರುದ್ಧ ಟರ್ಕಿ ರೂಪಿಸಿದ ಪಿತೂರಿಗಳು ಅಂತಾರಾಷ್ಟ್ರೀಯ ಸಾಗರದಲ್ಲಿ ವಿಫಲವಾಗಿವೆ. ಗಲ್ಫ್ ದೇಶಗಳಲ್ಲಿ ಭಾರತದ ವ್ಯಾಪಾರದ ಪ್ರಭಾವ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಈ ಟರ್ಕಿಯ ಮಹತ್ವಾಕಾಂಕ್ಷೆಗಳಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಸೊ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಟರ್ಕಿ ಯಾವ ರೀತಿಯಲ್ಲಿ ಭಾರತವನ್ನ ದುರ್ಬಲಗೊಳಿಸುವುದಕ್ಕಾಗಿ ಪ್ರಯತ್ನಿಸಿತ್ತು ಮತ್ತು ಆ ಪ್ರಯತ್ನಗಳು ಯಾಕೆ ಫಲಕಾರಿಯಾಗಿಲ್ಲ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೇ, ಶತ್ರು ಅನ್ನುವುದು ಸುಲಭ, ಆದರೆ ವೈರತ್ವವನ್ನು ನಿಭಾಯಿಸುವುದು ಕಷ್ಟ ಹಾಗೂ ಇದು ಭಾರತದ ವಿಷಯದಲ್ಲಿ ಸಂಪೂರ್ಣವಾಗಿ ಸತ್ಯವಾಗಿದೆ. ಟರ್ಕಿ ಮತ್ತು ಅದರ ನೌಕಾಪಡೆಯು ಈ ಕಹಿಯನ್ನ ಈಗ ಅರ್ಥ ಮಾಡಿಕೊಂಡಿದೆ. ಈ ಟರ್ಕಿ ಭಾರತದ ಪರಮ ವಿರೋಧಿಯಾಗಿ ನೇರ ವೈರಿಯಾಗಿದೆ ಹಾಗೂ ಇದು ಭಾರತದ ವಿರುದ್ಧ ಪಿತೂರಿ ಮಾಡಿತ್ತು. ಗೆಳೆಯರೆ, ನೀವು ಇದನ್ನು ತಿಳ್ಕೊಂಡು ಆಶ್ಚರ್ಯ ಪಡಬಹುದು. ಟರ್ಕಿಯ ಪಾಲಿಸಿ ಮೇಕರ್ಸ್ ಅಂದರೆ ನೀತಿ ನಿರೂಪಕರು ಭಾರತದ ವಿರುದ್ಧ ಸಮುದ್ರದಲ್ಲಿ ಬಲೆ ಬೀಸಿದ್ದಾರೆ. ಈ ಪಿತೂರಿ ಯಂತ್ರಕ್ಕೆ ಟರ್ಕಿಯ ವಿದೇಶಾಂಗ ಇಲಾಖೆಯ ಉನ್ನತಾಧಿಕಾರಿಗಳು, ನೌಕಾಪಡೆಯ ಕಮಾಂಡರ್ಗಳು ಹಾಗೂ ಟರ್ಕಿಯ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದರು. ಆದರೆ ಇಲ್ಲಿ ಭಾರತವು ಈ ಎಲ್ಲ ಸಮಸ್ಯೆಗಳನ್ನು ಸಮರ್ಥವಾಗಿ ಎದುರಿಸಿದೆ. ಅಂತಾರಾಷ್ಟ್ರೀಯ ಸಮುದ್ರದಲ್ಲಿ ಚಂಡಮಾರುತವನ್ನು ಕೇವಲ ಜಾಲದಿಂದ ತಡೆಯುವುದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಈ ಟರ್ಕಿ ಈಗ ಅರಿತುಕೊಂಡಿದೆ. ಹೆಂಗಂದ್ರೆ ಅರಬ್ ದೇಶಗಳಲ್ಲಿ ಈ ಟರ್ಕಿ ತನ್ನ ಪ್ರಭಾವವನ್ನು ಹೆಚ್ಚಿಸುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ಆದರೆ ಈ ಭಾಗದಲ್ಲಿ ಹೆಚ್ಚುತ್ತಿರುವ ಭಾರತದ ಪ್ರಭಾವವು ಟರ್ಕಿಯ ಮಹತ್ವಾಕಾಂಕ್ಷೆಗಳಿಗೆ ಸವಾಲು ಹಾಕ್ತಾ ಇದೆ. ಹಾಗಾಗಿ ಇದರಿಂದ ಟರ್ಕಿ ಈಗ ಭಾರತವನ್ನು ದುರ್ಬಲಗೊಳಿಸುವುದಕ್ಕಾಗಿ ರಹಸ್ಯವಾಗಿ ತಂತ್ರಗಳನ್ನ ಹಣದಿದೆ. ಗೆಳೆಯರೇ, ಟರ್ಕಿ ಹಿಂಬಾಗಿಲಿನ ಮೂಲಕ ಕೆಲವು ಅರಬ್ ದೇಶಗಳ ಜೊತೆಗೂಡಿ ಭಾರತೀಯ ಸರಕು ಹಡಗುಗಳು ಬಂದರುಗಳಲ್ಲಿ ಸುಲಭವಾಗಿ ಕ್ಲಿಯರೆನ್ಸ್ ಪಡೆಯದಂತೆ ವ್ಯವಸ್ಥೆ ಮಾಡಿತ್ತು. ಯಾಕಂದ್ರೆ ಇದರಿಂದ ಭಾರತದ ವ್ಯಾಪಾರದ ಸಪ್ಲೈ ಚೈನ್ ಅನ್ನ ಹಾನಿಪಡಿಸುವುದು ಅದರ ಉದ್ದೇಶವಾಗಿತ್ತು. ಅರಬ್ ದೇಶಗಳಲ್ಲಿ ಅದು ಭಾರತದ ಸರಕು ಹಡಗುಗಳನ್ನ ಕಾಗದ ಪತ್ರಗಳ ತೊಂದರೆ ಮತ್ತು ಭದ್ರತಾ ಕಾರಣಗಳ ನೆಪದಲ್ಲಿ ದೀರ್ಘಕಾಲ ಸಿಕ್ಕಾಕಿಕೊಳ್ಳುವಂತೆ ಮಾಡ್ತಾ ಇತ್ತು. ಇದರಿಂದ ಗೆಳೆಯರೇ, ಭಾರತದ ವ್ಯಾಪಾರದ ಸಪ್ಲೈ ಚೈನ್ ಹಾನಿಗೊಳಗಾಗ್ತದೆ ಹಾಗೂ ಸರಕು ಹಡಗುಗಳ ಕಾರ್ಯನಿರ್ವಹಣೆಯ ವೆಚ್ಚ ಹೆಚ್ಚಾಗ್ತದೆ ಅಂತ ಈ ಟರ್ಕಿ ಭಾವಿಸಿತ್ತು. ಗೆಳೆಯರೇ, ಈ ಟರ್ಕಿಯ ರಹಸ್ಯ ಮಾರ್ಗಗಳ ಮೂಲಕ ಭಾರತಕ್ಕೆ ಹಾನಿ ಮಾಡುವುದಕ್ಕಾಗಿ ಪ್ರಯತ್ನಿಸಿದ್ರು. Gulf Cooperation Council G C C ದೇಶಗಳಲ್ಲಿ ಭಾರತವು ಮತ್ತಷ್ಟು ಪ್ರಬಲವಾಗಿ ಬೆಳೆದಿದೆ. ಇಂಟರ್ನ್ಯಾಷನಲ್ ಓಸಿಯನೋಗ್ರಾಫಿಕ್ ಆರ್ಗನೈಸೇಷನ್ ಟ್ರ್ಯಾಕಿಂಗ್ ಡೇಟಾಗಳ ಪ್ರಕಾರ ಭಾರತೀಯ ಸರಕು ಹಡಗುಗಳ ಉಪಸ್ಥಿತಿಯು Saudi Arabia, United Arab Emirates, Qatar, Kuwait ಮತ್ತು ಓಮನ್ನಲ್ಲಿ ಹೆಚ್ಚಾಗಿದೆ. ಮಿಡಲ್ ಈಸ್ಟ್ನ ಕೆಲವು ವರದಿಗಳ ಪ್ರಕಾರ ಅಮೆರಿಕದ ಮೇಲೆ ಅರಬ್ ದೇಶಗಳ ನಂಬಿಕೆ ಕಡಿಮೆಯಾಗಿದೆ. ಅಮೆರಿಕದ ಮಿಲಿಟರಿ ನೆಲೆಯನ್ನು ಹೊಂದಿರುವ ಮತ್ತು ಭದ್ರತೆಯ ಭರವಸೆಯನ್ನು ಹೊಂದಿರುವ ಈ ಅರಬ್ ದೇಶಗಳು ವ್ಯಾಪಾರ ವಿಷಯದಲ್ಲಿ ಭಾರತಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿವೆ ಹಾಗೂ ಈ ಘಟನೆಯು ಟರ್ಕಿಯ ಮಹತ್ವಾಕಾಂಕ್ಷೆಗಳಿಗೆ ತೀವ್ರ ಹೊಡೆತ ನೀಡಿದೆ. ಗೆಳೆಯರೇ, ಇಲ್ಲಿ ಅಮೆರಿಕದ ವ್ಯಾಪಾರ ಸಮರ ಮತ್ತು ಟರ್ಕಿಯ ಪಿತೂರಿಗಳು ಎರಡು ಭಾರತದ ಪ್ರಗತಿಯನ್ನ ತಡೆಯುವುದಕ್ಕಾಗಿ ವಿಫಲವಾಗಿವೆ.